ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya S handige. ಬಂಧುಗಳೇ, ದೇಶದ ಅಭಿವೃದ್ಧಿಯಲ್ಲಿ IAS, IPS, IRS, IFS ಈ ಎಲ್ಲ ಅಧಿಕಾರಿಗಳ ಪಾತ್ರವೂ ಕೂಡ ದೊಡ್ಡ ಮಟ್ಟಿಗೆ ಇರುತ್ತೆ. ಯಾಕಂದ್ರೆ ಅವರೆಲ್ಲರೂ ಕೂಡ ಉನ್ನತ ಹಂತದ ಅಧಿಕಾರಿಗಳು. ಆದರೆ ಆ ಅಧಿಕಾರಿಗಳೇ ಮೋಸದ ಮನಸ್ಥಿತಿಯನ್ನು ಹೊಂದಿದ್ರೆ ಅಥವಾ IAS IPS ಆಗೋದಿಕ್ಕೆ ಅವರೇ ಮೋಸ ಮಾಡಿಬಿಟ್ಟಿದ್ರೆ, UPSCಗೆ ಅವರೇ ಬಕ್ರಾ ಮಾಡಿ ಆಯ್ಕೆ ಆಗಿಬಿಟ್ರೆ ಏನು ಕತೆ? ಯಾವ ರೀತಿಯಾಗಿ ನಿಯತ್ತಿನಿಂದ ಜನರ ಸೇವೆಯನ್ನ ಮಾಡೋದಕ್ಕೆ ಅಥವಾ ಜನರ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ? ಜೊತೆಗೆ ನಾನು IAS IPS ಎನ್ನುವಂಥ ಅಹಂಕಾರವನ್ನ ನೆತ್ತಿಗೇರಿಸಿಕೊಂಡು ಬಿಟ್ರೆ ಇವರಿಂದ ನಾವು ಏನನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ? ಈ ಮಾತನ್ನ ಹೇಳೋದಕ್ಕೆ ಕಾರಣ ಓರ್ವ ಮಹಿಳಾ ಅಧಿಕಾರಿ, ಅದು ಕೂಡ 32 ವರ್ಷದ IAS ಅಧಿಕಾರಿ ಇಡೀ ದೇಶಾದ್ಯಂತ ಸುದ್ದಿಯಲ್ಲಿ ಇದ್ದಾರೆ. ಯಾವ ಪರಿಯಾಗಿ ಸುದ್ದಿ ಅಂದ್ರೆ ಸ್ವತಃ ಪ್ರಧಾನಮಂತ್ರಿ ಕಚೇರಿ ಕೂಡ ದಂಗಾಗಿ ಬಿಟ್ಟಿದೆ, ನಮಗೆ ವರದಿ ಬೇಕು ಅಂತ ಕೇಳಿದೆ. ಈ ಅಧಿಕಾರಿಯ ಎಡವಟ್ಟು, ಈ ಅಧಿಕಾರಿ ಸದ್ದು ಸುದ್ದಿ ಮಾಡ್ತಿದ್ದಾರಲ್ಲ, ಇದು ಸ್ವತಃ ನರೇಂದ್ರ ಮೋದಿಯವರೆಗೂ ಕೂಡ ತಲುಪಿಬಿಟ್ಟಿದೆ. ಹಾಗಾದ್ರೆ ಯಾರವ್ರ ಅಧಿಕಾರಿ, ಏನೆಲ್ಲ ಎಡವಟ್ಟು ಮಾಡ್ತಿದ್ದಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಯಾಕಂದ್ರೆ ಇಂಥದ್ದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ಬಂಧುಗಳೇ, ಇವರ ಹೆಸರು pooja khedkar ಅಂತ. ವಯಸ್ಸು 32ರಿಂದ 33 ಆಸುಪಾಸು. ಸದ್ಯ ಇಡೀ ದೇಶಾದ್ಯಂತ ಅತಿ ಹೆಚ್ಚು ಸುದ್ದಿಯಲ್ಲಿದ್ದಾರೆ. ಟ್ರೆಂಡಿಂಗ್ನಲ್ಲಿ ಇರುವಂತಹ ಹೆಸರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮಾಡಿರುವಂತ ಎಡವಟ್ಟಿನ ಆ ಹೈಲೈಟ್ಸ್ ಅನ್ನ ಹೇಳಿ ಅದಾದ ಬಳಿಕ ವಿಸ್ತೃತವಾಗಿ ವಿವರಣೆಯನ್ನ ಕೊಡ್ತಾ ಹೋಗ್ತೀನಿ, ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ಎಡವಟ್ಟುಗಳು ಏನಪ್ಪಾ ಅಂದ್ರೆ, ಇವರು ಇನ್ನೂ ಕೂಡ ಪೂರ್ಣ ಪ್ರಮಾಣದ IAS ಅಧಿಕಾರಿ ಅಲ್ಲ. ಅಂದ್ರೆ ಪ್ರೊಬೇಷನರಿ ಪೀರಿಯಡ್ ಅಂತ ಕರಿತೀವಲ್ಲ ಅಥವಾ ಟ್ರೈನಿ ಪೀರಿಯಡ್ ಅಂತ ಕರಿತೀವಲ್ಲ, ಆ ಸಂದರ್ಭದಲ್ಲಿ ಇರುವಾಗಲೇ ಇವರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಪತ್ರವನ್ನ ಬರೀತಾರೆ. ನಾನು ಬರೋಕ್ಕೂ ಮುನ್ನವೇ ನನಗೆ ಕ್ಯಾಬಿನ್ ರೆಡಿ ಮಾಡಿಡಿ, ನನಗೆ ಐಷಾರಾಮಿ ಕಾರ್ ಬೇಕು, ನನಗೆ ಐಷಾರಾಮಿ ಕಚೇರಿ ಬೇಕು, ನನಗೆ ಸಿಬ್ಬಂದಿ ಬೇಕು, ನನಗೆ ಭದ್ರತೆ ಬೇಕು, ನನಗೆ ಕಾನ್ಸ್ಟೇಬಲ್ಗಳನ್ನ ಭದ್ರತೆಗೋಸ್ಕರ ನಿಯೋಜನೆ ಮಾಡಬೇಕು ಎನ್ನುವ ರೀತಿಯಲ್ಲಿ. ಕೊನೆಗೆ ಕಾರ್ ಕೊಟ್ಟಿಲ್ಲ ಅಂತ ತನ್ನದೇ ಐಷಾರಾಮಿ ಆಡಿ ಕಾರ್ಗೆ ಸರ್ಕಾರಿ ಅಧಿಕಾರಿಗಳ ಈ ಸೈರನ್ ಇರುತ್ತೆ ನೋಡಿ, ಅಥವಾ ಬೀಕನ್ ಲೈಟ್ ಅಂತ ಏನ್ ಕರಿತೀವಿ, ಅದನ್ನು ಹಾಕೊಂಡು ಓಡಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. VIP number plate ಹಾಕೊಂಡು ಓಡಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಈ ರೀತಿಯಾಗಿ ಸಾಲು ಸಾಲು ಎಡವಟ್ಟು. ಆ ಎಡವಟ್ಟಿನ ಬಗ್ಗೆ ಪರಿಶೀಲನೆಗೆ ಹೋದಂತ ಸಂದರ್ಭದಲ್ಲಿ ಗೊತ್ತಾದಂತ ಸಂಗತಿ ಏನಪ್ಪಾ ಅಂದ್ರೆ, ಇವರು IAS ಅಧಿಕಾರಿಯಾಗುವಂತ ಸಂದರ್ಭದಲ್ಲಿ ಒಂದಷ್ಟು ಫೇಕ್ ಡಾಕ್ಯುಮೆಂಟ್ ಅನ್ನ ರೆಡಿ ಮಾಡಿ ಆ ಫೇಕ್ ಡಾಕ್ಯುಮೆಂಟ್ ಅನ್ನ ಕೊಟ್ಟು UPSCಗೆ ಬಕ್ರಾ ಮಾಡಿ ಅಧಿಕಾರಿ ಆಗಿದ್ದಾರೆ ಎನ್ನುವಂತ ಸಂಗತಿ ಗೊತ್ತಾಗ್ತಿದೆ. ಇನ್ನೂ ಒಂದಷ್ಟು ವಿಚಾರವನ್ನ ಕೆದಕುವಂತ ಸಂದರ್ಭದಲ್ಲಿ ಗೊತ್ತಾಗಿದ್ದೇನಪ್ಪ ಅಂದ್ರೆ, ಇವರ ತಂದೆಯೂ ಈ ಹಿಂದೆ ಅಧಿಕಾರಿಯಾಗಿದ್ರು, ಇವರ ತಾತನೂ ಅಧಿಕಾರಿಯಾಗಿದ್ರು, ಇವರ ತಂದೆ ತಾತ ಬೇಕಾದಷ್ಟು ಆಸ್ತಿ ಪಾಸ್ತಿ ಮಾಡಿಬಿಟ್ಟಿದ್ದಾರೆ, ಕೋಟ್ಯಾಂತರ ರೂಪಾಯಿ ಒಡೆಯರು. ಸ್ವತಃ ಈ pooja khedkar ಕೂಡ 17 ಕೋಟಿ ಒಡತಿ ಎನ್ನುವಂತ ಸಂಗತಿ ಗೊತ್ತಾಗ್ತಿದೆ. ಇನ್ನು ಮುಂದೆ ಮುಂದೆ ಹೋಗ್ತಾ ಎಲ್ಲಿವರೆಗೆ ಬರ್ತಿದೆ ಅಂದ್ರೆ ಒಂದೊಂದೇ ವಿಚಾರ ಹೊರಗಡೆ ಬರ್ತಾ ಇದೆ. ಇವರ ತಾಯಿಯ ಅಹಂಕಾರ ಪ್ರದರ್ಶನದ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಇವರ ತಾಯಿ ಏನ್ ಮಾಡ್ಬಿಟ್ಟಿದ್ರು ಅಂದ್ರೆ, ರೈತರ ಜಮೀನನ್ನ ಬೇಕಾಬಿಟ್ಟೆ ಒತ್ತುವರಿ ಮಾಡ್ಕೊಂಡು ಬಿಟ್ಟಿದ್ರು. ರೈತರು ಪ್ರಶ್ನೆ ಮಾಡಕ್ ಬಂದಾಗ ನಾನು ಯಾರು ಗೊತ್ತಾ ಅಂತ ಅವರಿಗೆ ಪಿಸ್ತೂಲನ್ನು ತೋರಿಸ್ಬಿಟ್ಟಿದ್ದಾರೆ.
ಇನ್ನು ಇವರ ತಂದೆ ಹಿಂದೆ ಅಧಿಕಾರಿಯಾಗಿದ್ದಂಥವ್ರು ಮಗಳ ಈ ಹುಚ್ಚಾಟಗಳಿಗೆ, ಮಗಳ ಈ ಎಡವಟ್ಟಿಗೆ ಅವರೇ ಸಾಥ್ ಕೊಟ್ಬಿಟ್ಟಿದ್ದಾರೆ. ಇಡೀ ಫ್ಯಾಮಿಲಿ ನಾವು ಹಾಗೆ ನಾವು ಹೀಗೆ ಅಂತ ಹೇಳಿ ವರ್ತಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇಂಥವ್ರಿಂದ ನಾವು ಏನನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಇಂಥವ್ರು ಜನಸೇವೆಯನ್ನ ಮಾಡೋದಕ್ಕಾದ್ರೂ ಹೇಗೆ ಸಾಧ್ಯ ಅಂತ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಕೇಳಿ. ನಾನು ಆಗ್ಲೇ ಹೇಳಿದ ಹಾಗೆ ಬಂಧುಗಳೇ, ಇವರ ಹೆಸರು pooja khedkar ಅಂತ. 2022ರ ಬ್ಯಾಚ್ನ ಅಧಿಕಾರಿ, 841ನೇ ರ್ಯಾಂಕ್, ಮಹಾರಾಷ್ಟ್ರ ಕೇಡರ್ನ ಅಧಿಕಾರಿ. ಇವರ ತಂದೆ ದಿಲೀಪ್ ಖೇಡ್ಕರ್ ಅಂತ ಹೇಳಿ, ಇವರು ಕೂಡ ಈ ಹಿಂದೆ IAS ಅಧಿಕಾರಿ ಆಗಿದ್ದಂಥವರು, ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸವನ್ನ ಮಾಡಿದಂಥವರು. ಈ ದಿಲೀಪ್ ಖೇಡ್ಕರ್ ತಂದೆ ಅಂದ್ರೆ pooja khedkar ತಾತ, ಅವರು ಕೂಡ ಅಧಿಕಾರಿಯಾಗಿ ಕೆಲಸವನ್ನ ಮಾಡಿದಂಥವ್ರು. ಹಾಗೆ ಈ pooja khedkar ತಂದೆ ದಿಲೀಪ್ ಖೇಡ್ಕರ್ ಚುನಾವಣೆಗೂ ಕೂಡ ಸ್ಪರ್ಧೆಯನ್ನ ಮಾಡಿದ್ರು, ಆದರೆ ಚುನಾವಣೆಯಲ್ಲಿ ಸೋಲನ್ನ ಕಂಡಂಥವರು. ಇನ್ನು ಇವರು ಪ್ರೊಬೇಷನರಿ ಪೀರಿಯಡ್ ಅಲ್ಲಿ ಇರ್ತಾರಲ್ಲ, ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಇರ್ತಾರಲ್ಲ, ಆ ಸಂದರ್ಭದಲ್ಲಿ ಏನಾಗುತ್ತೆ, ಇವರಿಗೆ ವಿಶೇಷವಾದಂಥ ಸವಲತ್ತನ್ನ ಕೊಡೋದಿಲ್ಲ, ಯಾರಿಗೂ ಕೂಡ ಕೊಡೋದಿಲ್ಲ. ನಿಯಮ ಇರೋದೇ ಆ ರೀತಿಯಾಗಿ. ಆದ್ರೆ pooja khedkar ಏನು ಮಾಡ್ಬಿಡ್ತಾರೆ, ನಾನು IAS ಅಧಿಕಾರಿ ಆಗಿಬಿಟ್ಟಿದ್ದೇನೆ, ಇನ್ನೇನು ಕೆಲವೇ ದಿನಗಳಲ್ಲಿ ಅಧಿಕಾರವನ್ನ ವಹಿಸ್ಕೊಂಡು ಬಿಡ್ತಾರೆ, ನಾನು ಏನ ಬೇಕಾದ್ರೂ ಮಾಡಬಹುದು ಎನ್ನುವಂಥ ಮನಸ್ಥಿತಿ. ಎಲ್ಲಿವರೆಗೆ ಅಂದ್ರೆ ಪುಣೆಯ ಕಲೆಕ್ಟರ್ ಇರ್ತಾರಲ್ಲ, ಅವರಿಗೆ ಬೇಕಾಬಿಟ್ಟಿಯಾಗಿ ಕಾಟ ಕೊಟ್ಬಿಟ್ಟಿದ್ದಾರೆ ತನ್ನ ಸೀನಿಯರ್ ಅಧಿಕಾರಿಗೆ. ನಿರಂತರವಾಗಿ ಅವರಿಗೆ ವಾಟ್ಸಪ್ನಲ್ಲಿ ಮೆಸೇಜ್ ಕಳಿಸೋದು, ನಾನು ಬರೋಕ್ಕೂ ಮುನ್ನವೇ ನೀವು ಕ್ಯಾಬಿನ್ ಅನ್ನ ರೆಡಿ ಮಾಡಿ ಇಡಬೇಕು, ನನಗೆ ಕ್ವಾರ್ಟರ್ಸ್ ಬೇಕು, ನನಗೆ ಪ್ಯೂನ್ಗಳು ಬೇಕು, ನನ್ನ ಭದ್ರತೆಗೆ ಅಂತ ಹೇಳಿ ನೀವು ಕಾನ್ಸ್ಟೇಬಲ್ಗಳನ್ನ ನೇಮಕ ಮಾಡಬೇಕು, ಅದು ಬೇಕಾಬಿಟ್ಟಿಯಾದಂಥ ರೂಮನ್ನು ಕೊಡುವ ಹಾಗಿಲ್ಲ, VIPಗಳಿಗೆ ಕೊಡುವಂಥ ರೂಮನ್ನೇ ನನಗೆ ಕೊಡಬೇಕು, ಜೊತೆಗೆ ಇನ್ನು ಬೇರೆ ಬೇರೆ ಕಾರಿನ ವ್ಯವಸ್ಥೆಯನ್ನ ಮಾಡಬೇಕು, ಒಟ್ಟಾರೆಯಾಗಿ ಏನೇನು ವ್ಯವಸ್ಥೆ ಆಗಬೇಕು ಎಲ್ಲ ವ್ಯವಸ್ಥೆಯನ್ನ ಕೂಡ ನನಗೆ ಮಾಡಿಡಬೇಕು, ನಾನು ಬರೋಕ್ಕೂ ಮುನ್ನವೇ ಇವೆಲ್ಲವೂ ಕೂಡ ನನಗೆ ರೆಡಿಯಾಗಿರಬೇಕು ಎನ್ನುವ ರೀತಿಯಲ್ಲಿ ನಿರಂತರವಾಗಿ ಅವರಿಗೆ ಸೂಚನೆ ಕೊಡುವಂತ ಕೆಲಸ, ನಿರಂತರವಾಗಿ ಅವರಿಗೆ ಕಾಟ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಇಷ್ಟೆಲ್ಲ ಒಂದು ಹಂತಕ್ಕಾಯ್ತಾ. ಇದು ಹೆಚ್ಚಾಗಿ ಹೊರಗಡೆ ಬಂದಿರಲಿಲ್ಲ. ಇದನ್ನ ಆ ಅಧಿಕಾರಿ ಯಾರಿದ್ರು ಅವ್ರು ಸಂಬಂಧಪಟ್ಟವರ ಗಮನಕ್ಕೆ ತಂದಿದ್ರು. ಜೊತೆಗೆ ಇಂಥವರನ್ನ ಈ ರೀತಿಯಾಗಿ ಮುಂದುವರೆಯೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಎನ್ನುವ ರೀತಿಯಲ್ಲೂ ಕೂಡ ಅವರು ಏನೇನು ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಅದಾದ ಬಳಿಕ ಅತಿ ಹೆಚ್ಚು ಸುದ್ದಿಯಾಗಿದ್ದೇನಪ್ಪಾ ಅಂದ್ರೆ, ಇವ್ರು ಕಾರ್ ಕೇಳಿದ್ರಲ್ಲ, ಕಾರ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಏನು ಮಾಡ್ಬಿಟ್ಟಿದ್ದಾರೆ, ಇವ್ರದೇ ಐಷಾರಾಮಿ ಕಾರ್ ಇದೆ, ಆಡಿ ಕಾರ್ ಇದೆ. ಆ ಆಡಿ ಕಾರ್ಗೆ ಸೈರನ್ ಲೈಟ್, ಈ ಸೈರನ್ ಲೈಟ್ ಅಂದ್ರೆ ಈ ಕೆಂಪು ನೀಲಿಯ ಬೀಕನ್ ಲೈಟ್ ಬರುತ್ತೆ ನೋಡಿ, ಜಿಲ್ಲಾಧಿಕಾರಿಗಳು ಓಡಾಡ್ತಾರಲ್ಲ, ಆ ಲೈಟ್ ಹಾಕೊಂಡಿದ್ದಾರೆ ಮೇಲ್ಗಡೆ. ಹಾಗೆ VIP number plate ಹಾಕೊಂಡು ಅದ್ರಲ್ಲಿ ಓಡಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಅದು ಕೂಡ ವಿಪರೀತವಾಗಿ ವೈರಲ್ ಆಗಿದೆ. ಅದಾದ ನಂತರ ಇವರ ಮೇಲೆ ಒಂದಷ್ಟು ತನಿಖೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಯಾರಿವರು, ಏನು ಕತೆ, ಯಾಕಿಂಥ ಎಡವಟ್ಟನ್ನ ಮಾಡ್ತಿದ್ದಾರೆ ಎಲ್ಲವನ್ನು ಕೂಡ ವಿಚಾರಿಸ್ತಾ ಹೋದಾಗ ಮೊದಲು ಗೊತ್ತಾದಂಥ ಸಂಗತಿ ಅಂದ್ರೆ, ಇವರ ತಂದೆ ಕೂಡ ಹಿಂದೆ ಅಧಿಕಾರಿಯಾಗಿದ್ದಂಥ ಕಾರಣಕ್ಕಾಗಿ ಪುಣೆಯ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಅವರು ಕೂಡ ಒತ್ತಡವನ್ನು ಹಾಕಿದ್ದಾರಂತೆ, ನನ್ನ ಮಗಳಿಗೆ ವಿಶೇಷವಾದಂಥ ಸವಲತ್ತನ್ನು ಕೊಡಬೇಕು ಅಂತ.
ಅಷ್ಟು ಮಾತ್ರ ಅಲ್ಲ, ಆಗ ಒಂದು ಕಚೇರಿಯನ್ನ ಕೊಡ್ತಾರೆ ಇವರಿಗೆ, ಅಲ್ಲಿ ಅಟ್ಯಾಚ್ ಬಾತ್ರೂಮ್ ಇಲ್ಲ ಅಂತೇಳಿ ಅದನ್ನು ತಿರಸ್ಕರಿಸಿ ಬಿಡ್ತಾರೆ. ಅದಾದ ಬಳಿಕ ಯಾವುದೋ ಒಂದು ಇದನ್ನು ನೋಡಿ, VIP ಕೋಣೆಯನ್ನ ಅಥವಾ ಕಚೇರಿಯನ್ನ ನೋಡಿ ಇದೇ ನನಗೆ ಬೇಕು ಅಂತ ಹೇಳಿ ಸೂಚನೆ ಕೊಟ್ಟು ಹೋಗಿದ್ದಾರೆ. ಅದಾದ ಬಳಿಕ ಹೆಚ್ಚುವರಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇಲ್ಲಿದ್ದಂಥ ಸಂದರ್ಭದಲ್ಲಿ ಹೋಗಿ ಅವ್ರ ಕಚೇರಿನ ಆಕ್ರಮಿಸ್ಕೊಂಡು ಬಿಟ್ಟಿದ್ದಾರೆ. ಅವರ ನೇಮ್ ಪ್ಲೇಟ್ ಇರುತ್ತಲ್ಲ ಅದನ್ನು ಕಿತ್ತು ಎಸ್ದು ಬಿಟ್ಟಿದ್ದಾರೆ. ಅವರ ಕಚೇರಿಯಲ್ಲಿದ್ದಂಥ ಪೀಠೋಪಕರಣಗಳೆಲ್ಲವನ್ನು ಕೂಡ ಹೊರಗಡೆ ಹಾಕಿ ತನಗೆ ಹೇಗೆ ಬೇಕೋ ಹಾಗೆ ಮಾರ್ಪಡಿಸ್ಕೊಂಡು ಬಿಟ್ಟಿದ್ದಾರೆ. ಅಂದ್ರೆ ನಾನೇ ಏನ ಬೇಕಾದರೂ ಮಾಡಿಬಿಡ್ತೀನಿ, ನಾನು ಹೇಗೆ ಬೇಕಾದರೂ ಇದ್ದು ಬಿಡ್ತೀನಿ ಅಂತ. ಮೊದಲು IAS ಅಧಿಕಾರಿಗಳು ಶಿಷ್ಟಾಚಾರವನ್ನು ಪಾಲನೆ ಮಾಡಬೇಕು, ಅವರಿಗೆ ಆದಂಥ ಶಿಸ್ತಿರಬೇಕಾಗತ್ತೆ. ಅದೆಲ್ಲವೂ ಕೂಡ ಇದ್ದಾಗ ಮಾತ್ರ ಅವರು ಒಂದು ಜಿಲ್ಲೆಯಲ್ಲಿ ಪ್ರಮುಖ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸೋಕೆ ಸಾಧ್ಯ. ಇವರು ಹಾಗೇನಿಲ್ಲ, ಯಾವ ಶಿಷ್ಟಾಚಾರವನ್ನು ಕೂಡ ಪಾಲನೆ ಮಾಡೋದಿಲ್ಲ. ನನ್ನ ತಂದೆ ಹಾಗೆ ಬೇಕಾದಷ್ಟು ದುಡ್ಡಿದೆ ಎನ್ನುವ ಕಾರಣಕ್ಕಾಗಿ ಆಡಿದ್ದ ಆಟ ಎನ್ನುವ ರೀತಿಯಲ್ಲಿ ವರ್ತನೆಯನ್ನು ತೋರಿದ್ದಾರೆ. ಅದಾದ ಬಳಿಕ ಏನಾಯ್ತು, ತನಿಖೆ ಅಂತದೆಲ್ಲವೂ ಕೂಡ ಆರಂಭ ಆಯಿತು. ಆಗ ಒಂದಷ್ಟು ಸಂಗತಿ ಗೊತ್ತಾಗಿದೆ, ಇವರ ಮೋಸದ ಆಟ ಎಲ್ಲವೂ ಕೂಡ ಬಯಲಾಗಿಬಿಟ್ಟಿದೆ. ಅದೇನಪ್ಪಾ ಅಂದ್ರೆ, ಈ ಆಯ್ಕೆ ಪ್ರಕ್ರಿಯೆಯ ಸಂದರ್ಭದಲ್ಲಿ ಒಂದಷ್ಟು ಮಂದಿಗೆ ವಿಶೇಷವಾದಂಥ ವಿನಾಯಿತಿ ಇರುತ್ತೆ, ವಿಶೇಷವಾದಂಥ ಅವಕಾಶ ಇರುತ್ತೆ. ಅದನ್ನು ಕೋಟಾ ಎನ್ನುವ ರೀತಿಯಲ್ಲೂ ಕೂಡ ಕರಿಬಹುದು. ಪ್ರಮುಖವಾಗಿ ಈ ವಿಶೇಷ ಚೇತನರಿಗೆ ಅಥವಾ ವಿಕಲಚೇತನರಿಗೆ ವಿಶೇಷವಾದಂಥ ಅವಕಾಶ ಇರುತ್ತೆ. ಇವರು ಏನ್ ಮಾಡಿದ್ದಾರೆ ಅಂದ್ರೆ ಒಂದು ಫೇಕ್ ಡಾಕ್ಯುಮೆಂಟ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ನನಗೆ ದೃಷ್ಟಿ ಸಮಸ್ಯೆ ಇದೆ, ನಾನು ಕೂಡ ವಿಶೇಷ ಚೇತನ ಹೆಣ್ಣುಮಗಳು ಅಂತ ಹೇಳಿ ಅದೊಂದು ಡಾಕ್ಯುಮೆಂಟ್ ಅನ್ನ ಸಬ್ಮಿಟ್ ಮಾಡಿದ್ದಾರೆ. ಆ ಡಾಕ್ಯುಮೆಂಟ್ ಅನ್ನು ಸಬ್ಮಿಟ್ ಮಾಡಿದ್ಮೇಲೆ ಅದನ್ನು ಪ್ರೂವ್ ಮಾಡಬೇಕಲ್ಲ, ಅದಕ್ಕೆ ಏಮ್ಸ್ ನಲ್ಲಿ ಒಂದು ಟೆಸ್ಟ್ ಕೂಡ ನಡೆಯುತ್ತೆ. ಅದಾದ ಬಳಿಕ ಅಲ್ಲಿ ರಿಪೋರ್ಟ್ ಕೊಡ್ತಾರೆ. ಆದ್ರೆ ಅಲ್ಲಿ ಟೆಸ್ಟಿಗೆ ಹೋಗೇ ಇಲ್ಲ ಇವರು, ಹೋಗೇ ಇಲ್ಲ, ಯಾವ ರಿಪೋರ್ಟ್ ಅನ್ನು ಕೂಡ ತಗೊಂಡಿಲ್ಲ. ಅಲ್ಲಿ ಪರಿಶೀಲನೆಗೆ ಪದೇ ಪದೇ ಸೂಚನೆ ಕೊಟ್ಟರು ಕೂಡ ನನಗೆ ಕರೋನಾ ಬಂದಿದೆ, ನನಗೆ ಹಾಗಾಗಿದೆ ಹೀಗಾಗಿದೆ ಅಂತೇಳಿ ನೆಪ ಹೇಳಿ ಹೆಂಗೋ ತಪ್ಪಿಸ್ಕೊಂಡು ಬಿಟ್ಟಿದ್ದಾರೆ. ಅದು ಹೆಂಗೋ ಅದೊಂದು ಡಾಕ್ಯುಮೆಂಟ್ ಅನ್ನು ಕ್ರಿಯೇಟ್ ಮಾಡಿ ಅಫಿಡವಿಟ್ ಸಂದರ್ಭದಲ್ಲಿ ಕೊಟ್ಟು ಬಿಟ್ಟಿದ್ದಾರೆ. ಅದೊಂದು ಈಗ ಮೋಸ ಅಂತ ಗೊತ್ತಾಗ್ತಾ ಇದೆ. ಬರೀ ಮೋಸ ಅಲ್ಲ, ಅತಿ ದೊಡ್ಡ ಮೋಸ. UPSCಗೆ ಬಕ್ರಾ ಮಾಡಿಬಿಟ್ಟಿದ್ದಾರೆ. UPSC ಪರೀಕ್ಷೆ ಹೇಗೆ ನಡೆಯುತ್ತೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. UPSCಗೆ ಬಕ್ರಾ ಮಾಡಿಬಿಟ್ಟಿದ್ದಾರೆ, ಒಂದಾಯ್ತಾ. ಅದಾದ ಬಳಿಕ ಮತ್ತೊಂದು ಯಾವುದು ವಿನಾಯಿತಿ ಇರುತ್ತೆ ಅಂತ ನೋಡ್ಕೊಂಡಿದ್ದಾರೆ, ಅದು OBC certificate, non creamy layer ಅಂತ ಕರಿತೀವಿ. OBC non creamy layer, ಕೆನೆ ಪದರ ಮೀಸಲಾತಿ ಅಂತ ಕರಿತೀವಿ. ಅದರಲ್ಲಿ ಏನ್ ಹೇಳುತ್ತೆ ಅಂದ್ರೆ ಅದು ವಾರ್ಷಿಕವಾಗಿ 8 ಲಕ್ಷಕ್ಕಿಂತ ಆದಾಯ ಹೆಚ್ಚಿರಬಾರದು ಅಂದ್ರೆ ಅದ್ರ ಮಿತಿ ಇರುತ್ತೆ, ಅದು ಹೇಳುತ್ತೆ. ಆದ್ರೆ ಇವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ನಾನು ಅದ್ರ ವ್ಯಾಪ್ತಿಗೆ ಬರ್ತೀನಿ ಅಂತ ಹೇಳಿ ಅದೊಂದು ಡಾಕ್ಯುಮೆಂಟ್ ಅನ್ನ ಸಬ್ಮಿಟ್ ಮಾಡಿದ್ದಾರೆ. ಅದೆಲ್ಲ ಹೇಗೆ ಕ್ರಿಯೇಟ್ ಮಾಡ್ಕೊಂಡ್ರು ಗೊತ್ತಿಲ್ಲ, ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ದಾರೆ. ಅದಾದ ಬಳಿಕ ಅವರ ತಂದೆ ಏನ್ ಮಾಡಿದ್ದಾರೆ, ಚುನಾವಣೆಯ ಸಂದರ್ಭದಲ್ಲಿ ಅಫಿಡವಿಟ್ ಸಲ್ಲಿಸಬೇಕಲ್ಲ ನಾಮಪತ್ರ ಸಲ್ಲಿಸುವಾಗ, ಅಲ್ಲಿ ನೋಡಿದ್ರೆ ಅವ್ರ ತಂದೆ 40 ಕೋಟಿ ಆಸ್ತಿ ಅಂತ ಹೇಳಿ ಅಫಿಡವಿಟ್ ಸಲ್ಲಿಕೆ ಮಾಡಿದ್ದಾರೆ. ಜೊತೆಗೆ ಈ pooja khedkar ಆಸ್ತಿ ಕೂಡ 17 ಕೋಟಿ ಇದೆಯಂತೆ. ಇಲ್ಲಿ ನೋಡಿದ್ರೆ OBC certificate ಅಥವಾ ಡಾಕ್ಯುಮೆಂಟ್ ಅನ್ನ ಕ್ರಿಯೇಟ್ ಮಾಡಿ ಬಂದು UPSCಗೆ ಸಲ್ಲಿಕೆ ಮಾಡಿಬಿಟ್ಟಿದ್ದಾರೆ ಅಫಿಡವಿಟ್ ಅನ್ನ ಕೊಡುವಂತ ಸಂದರ್ಭದಲ್ಲಿ. ಈ ರೀತಿಯಾಗಿ ಮನಸ್ಸಿಗೆ ಬಂದ ಹಾಗೆ ಫೇಕ್ ಡಾಕ್ಯುಮೆಂಟ್ ಅನ್ನ ಕ್ರಿಯೇಟ್ ಮಾಡಿ ಕೊಟ್ಟು ಬಿಟ್ಟಿದ್ದಾರೆ. ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಅದಾದ ಬಳಿಕ ಈ ಮಾಕ್ ಇಂಟರ್ವ್ಯೂ ಇರುತ್ತಲ್ಲ, ಆ ಸಂದರ್ಭದಲ್ಲೂ ಕೂಡ ನನ್ನ ತಂದೆ ತಾಯಿ ಬೇರೆ ಆಗಿದ್ದಾರೆ, ನನ್ನ ತಂದೆ ಜೊತೆಗೆ ಇಲ್ಲ, ತಂದೆಗೂ ನನಗೂ ಸಂಬಂಧ ಇಲ್ಲ ಎನ್ನುವ ರೀತಿಯಲ್ಲಿ ಹೇಳಿಬಿಟ್ಟಿದ್ದಾರೆ.
ಅದಾದ ಬಳಿಕ ನೋಡಿದ್ರೆ ಅವರ ತಂದೆಯೇ ಇವ್ರ ಜೊತೆಗೆ ಬಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒತ್ತಡ ಹೇರುವ ಕೆಲಸ ಮಾಡಿದ್ದಾರೆ. ನನ್ನ ಮಗಳಿಗೆ ಆ ಫೆಸಿಲಿಟೀಸ್ ಬೇಕು, ಈ ಫೆಸಿಲಿಟೀಸು ಬೇಕು ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ ಇಷ್ಟ ಆಗಿದೆ. ಇಷ್ಟ ಆದ ಬಳಿಕವೂ ಕೂಡ ಈಗ ಒಂದೊಂದೇ ವಿಚಾರ ಹೊರಗಡೆ ಬರ್ತಾ ಇದೆ. ಇನ್ನೊಂದು ಎಲ್ಲೆಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಸದ್ಯ ಇಷ್ಟೆಲ್ಲ ಆದ್ಮೇಲೆ ಇವರನ್ನ ಪುಣೆಯಿಂದ ಸೀದಾ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ. ಇವರ ಕಾಟವನ್ನ ತಾಳಲಾರದೆ ಅಥವಾ ಶಿಕ್ಷೆಯ ರೀತಿಯಲ್ಲಿ ವಾಶಿಂ ಎನ್ನುವಂಥ ಭಾಗಕ್ಕೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅಲ್ಲಿ ಇದೀಗ ಸಹಾಯಕ ಕಲೆಕ್ಟರ್ ಆಗಿ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಮುಂದೆ ಏನು ಕತೆ ಕಾದಿದೆಯೋ ಗೊತ್ತಿಲ್ಲ. ಇಷ್ಟೆಲ್ಲ ಆದ್ಮೇಲೂ ಕೂಡ pooja khedkar ಹೇಳ್ತಿದ್ದಾರೆ, ನಾನು ಬಹಳ ಖುಷಿ ಖುಷಿಯಾಗಿ ಆನಂದದಿಂದ ಅಧಿಕಾರವನ್ನು ಸ್ವೀಕರಿಸಿದ್ದೇನೆ ಅಂತ. ಮುಂದೆ ಇನ್ನು ಏನೇನು ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದರ ನಡುವೆ ಅವರ ತಾಯಿಯ ವಿಡಿಯೋ ಒಂದು ವೈರಲ್ ಆಗಿಬಿಟ್ಟಿದೆ. ಹೆಚ್ಚು ಕಡಿಮೆ ಒಂದು 25 ಎಕರೆ ಜಾಗ ಇವರದ್ದು. ಸುತ್ತಮುತ್ತ ಇರುವಂತಹ ರೈತರ ಜಾಗನೂ ಕೂಡ ಮನಸ್ಸಿಗೆ ಬಂದಾಗ ಒತ್ತುವರಿ ಮಾಡ್ಕೊಂಡು ಬಿಟ್ಟಿದ್ದಾರೆ. ರೈತರು ಪ್ರಶ್ನೆ ಮಾಡಕ್ ಬಂದಾಗ ಇವರ ತಾಯಿ ಮನೋರಮಾ ಅಂತೇಳಿ ಪಿಸ್ತೂಲ್ ಇಟ್ಕೊಂಡು ಹೋಗಿ ಹೆದರ್ಸಕ್ ಹೋಗ್ಬಿಟ್ಟಿದ್ದಾರೆ. ಸದ್ಯ ಆ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಇಡೀ ಕುಟುಂಬದ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ನೋಡೋಣ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ ಹೇಳಿ. ಸದ್ಯ ಪ್ರಧಾನಮಂತ್ರಿ ಕಚೇರಿ ಕೂಡ ದಂಗಾಗಿದೆ. ಅವರು ಕೂಡ ಇದೀಗ ನಮಗೆ ರಿಪೋರ್ಟ್ ಬೇಕು ಅಂತ ಕೇಳಿದ್ದಾರೆ. ಬೇರೆ ಬೇರೆ ರೀತಿಯಲ್ಲೂ ಕೂಡ ತನಿಖೆ ಆರಂಭ ಆಗಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.